ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಅಸಹಜ ಸಾವು ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೊಂದು ಆಯಾಮವನ್ನ ಈ ಇಡೀ ಪ್ರಕರಣ ಪಡೆದುಕೊಂಡಿದೆ. ಈ ವಿಚಾರ ಈಗ ಕೋರ್ಟ್ ಕಟಕಟೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ಯಾರೂ ಕೂಡ ಹೆಚ್ಚೇನು ಚರ್ಚೆ ಮಾಡುವ ಅಗತ್ಯ ಕೂಡ ಇರೋದಿಲ್ಲ. ನಾವು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಕೋರ್ಟ್ನಿಂದಲೇ ನವೆಂಬರ್ 12ರ ತನಕ ಕೂಡ ಈ ಎಲ್ಲಾ ವಿಚಾರಗಳಿಗೂ ಸಂಬಂಧಪಟ್ಟಂತೆ ಬ್ರೇಕ್ ಬಿದ್ದಾಗಿದೆ. 12ರ ಬಳಿಕ ಕೋರ್ಟ್ ಆದೇಶ ಏನಾಗಿರುತ್ತೆ ಅದರ ಮೇಲೆಯೇ ಈ ಧರ್ಮಸ್ಥಳ ಗ್ರಾಮದ ಕೇಸ್ ಇದೆಯಲ್ಲ ಅದೆಲ್ಲವೂ ಕೂಡ ಡಿಪೆಂಡ್ ಆಗಿರುತ್ತೆ. ಬಟ್ ಇವತ್ತು ನಾನು ಏನ್ ಮಾತಾಡ್ತಾ ಇದ್ದೀನಪ್ಪ, ಈ ಎಲ್ಲಾ ವಿಚಾರ ಕೋರ್ಟ್ನಲ್ಲಿರೋದ್ರಿಂದ ಯಾಕೆ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಇವತ್ತೇನು ಯಾವ ವಿಚಾರ ಚರ್ಚೆ ಮಾಡ್ತಿದ್ದಾರೆ ಅಂತ ನೀವೆಲ್ಲ ಅಂದ್ಕೊಳ್ಬಹುದು. ಇವತ್ತು ನಾನ್ ಹೇಳೋದಕ್ಕೆ ಹೊರಟಿರೋದು, ಇಡೀ SITಯ ಮುಖ್ಯಸ್ಥರು ಪ್ರಣಬ್ ಮೊಹಂತಿ ಅವರಾಗಿದ್ರಲ್ಲ, ಪ್ರಣಬ್ ಮೊಹಂತಿ ಅವರೇ ಬೇಕು SIT ರಚನೆ ಆದಾಗ ಅವರ ನೇತೃತ್ವದಲ್ಲೇ ತನಿಖೆ ಆಗಬೇಕು ಅಂತ ನಾವು ನೀವು ಎಲ್ಲ ಫೋರ್ಸ್ ಮಾಡಿದ್ವಲ್ಲ. ಅಂದ್ರೆ ನ್ಯಾಯ ಸಿಗುತ್ತೆ, ಸತ್ಯಾಸತ್ಯತೆ ಬೆಳಕಿಗೆ ಬರುತ್ತೆ, ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ ಅವರನ್ನೇ ನೇಮಕ ಮಾಡಬೇಕು ಸರ್ಕಾರ ಅನ್ನುವಂಥ ಒತ್ತಡ ಸಹಜವಾಗೇ ಇತ್ತು. ಸೊ ಆರಂಭದಲ್ಲಿ ಅವರನ್ನ ನೇಮಕ ಮಾಡಿದಾಗ ಒಂದು ನಂಬಿಕೆ ಇತ್ತು, ಸತ್ಯಾಸತ್ಯತೆ ಆಚೆ ಬಂದೇ ಬರುತ್ತೆ ಅಂತ. ಬಟ್ ಈಗ ಯಾಕಪ್ಪ ಪ್ರಣಬ್ ಮೊಹಂತಿ ಅವರ ಹೆಸರನ್ನ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂದ್ರೆ, SIT ತನಿಖೆ ಸಾಗದಂತೆಲ್ಲ ಮಧ್ಯದಲ್ಲೇ ಪ್ರಣಬ್ ಮೊಹಂತಿ ಮೇಲೆ ಯಾರೋ ಒತ್ತಡ ಹಾಕುವಂತಹ ಪ್ರಯತ್ನಗಳನ್ನ ಮಾಡ್ಬಿಟ್ರ ಅಂತ, ಯಾರೋ ಯಾಕೆ ಸರ್ಕಾರದ ಕಡೆಯಿಂದಲೇ ಒತ್ತಡಗಳು ಹೋಯ್ತಾ ಅಂತ ಸ್ವತಃ DCM DK Shivakumar ಅವರು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ಇಂಥ ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ. ಜಸ್ಟ್ DK Shivakumar ಅವರು ಮಾತ್ರ ಅಲ್ಲ, ಹತ್ತು ಹಲವು ಕಾರಣಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಪ್ರಣಬ್ ಮೊಹಂತಿ ಅವರ ಮೇಲೆ ಒತ್ತಡ ಇತ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಏನೆಲ್ಲ ಒತ್ತಡ ಇತ್ತು, ಯಾರಿಂದ ಒತ್ತಡ ಇತ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತು, ಚಿನ್ನಯ್ಯ ಮುಂದೆ ಬಂದಾಗ ಆತ ಒಂದು ದೂರು ದಾಖಲು ಮಾಡಿದಾಗ ಇಲ್ಲಿ ಅಸಹಜ ಸಾವಾಗಿತ್ತು, ಆ ಹೆಣಗಳನ್ನ ನಾನೇ ನನ್ನ ಕೈಯಾರೆ ಹೂತಾಕಿದ್ದೀನಿ, ಈಗ ನನಗೆ ಪಾಪ ಪ್ರಜ್ಞೆ ಕಾಡಿರೋದ್ರಿಂದ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಕೇಳ್ತಾ ಇದ್ದೀನಿ ಅನ್ನುವಂತಹ ವಿಚಾರಗಳನ್ನ ಆತ ಮುನ್ನೆಲೆಗೆ ತಂದಾಗ, ಒಂದು ಅಧಿಕೃತವಾಗಿ ದೂರು ಕೊಟ್ಟಾಗ, ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಾಗ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಯಿತು. ಹೌದಾ, ಧರ್ಮಸ್ಥಳ ಗ್ರಾಮದಲ್ಲಿ ಹಿಂಗಾಗಿದೆಯಾ, ಈ ರೀತಿ ಆಗಿದೆ, ಇದ್ರ ಬಗ್ಗೆ ತನಿಖೆ ಆಗಬೇಕು ಅನ್ನುವಂಥ ಒತ್ತಡಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳು ಜಾಸ್ತಿ ಆಗ್ತಾ ಹೋದಂತೆ ಸರ್ಕಾರಕ್ಕೆ ಇದರ ಗಂಭೀರತೆ ಅರ್ಥ ಆಯಿತು. ಹಾಗಾಗಿ ತತ್ಕ್ಷಣಕ್ಕೆ SITಯನ್ನ ಕೂಡ ಸರ್ಕಾರ ರಚನೆ ಮಾಡಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಜಸ್ಟ್ SITಯನ್ನ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡಿದ್ರೆ ಮುಗಿದು ಹೋಯ್ತಾ? ಖಂಡಿತ ಅಲ್ಲ. ಸೌಜನ್ಯ ಪರ ಹೋರಾಟಗಾರರು ಜೊತೆಗೆ ಈ ರೀತಿ ಅಸಹಜ ಸಾವುಗಳು ಆಗಿದೆ ಅನ್ನುವಂತಹ ಆರೋಪಗಳನ್ನ ಚಿನ್ನಯ್ಯ ಮುಂದೆ ತಂದಾಗ ಆತನ ಬೆನ್ನಿಗೆ ನಿಂತಹ ಒಂದು ಇಡೀ ತಂಡ ಕೂಡ ಒಕ್ಕೊರಳ ಆಗ್ರಹ ಇದ್ದಿದ್ದು ಒಂದೇ, ಈ SITಯ ನೇತೃತ್ವ ವಹಿಸಬೇಕಾಗಿರೋದು ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ, ಅವ್ರು ಬೇರೆ ಯಾರೂ ಅಲ್ಲ, ಪ್ರಣಬ್ ಮೊಹಂತಿಯವರೇ ಆಗಬೇಕು ಅನ್ನುವಂಥ ಒತ್ತಡಗಳನ್ನ ಹಾಕಿದ್ರು. ಅದರಂತೆ ಸರ್ಕಾರ, ಇನ್ಫ್ಯಾಕ್ಟ್ ಗೃಹ ಇಲಾಖೆ ಕೂಡ ಅಲರ್ಟ್ ಆಯಿತು. ಸಾರ್ವಜನಿಕರ ಈ ಬೇಡಿಕೆಗೆ ತಕ್ಕಂತೆ ಪ್ರಣಬ್ ಮೊಹಂತಿ ಅವರನ್ನೇ SITಯ ಮುಖ್ಯಸ್ಥರಾಗಿ ಕೂಡ ನೇಮಕ ಮಾಡಿತು. ಅಲ್ಲಿಗೆ ಇದರ ಪರ ಯಾರೆಲ್ಲ ಹೋರಾಟಗಳನ್ನ ಪ್ರಾರಂಭ ಮಾಡಿದ್ರು ಅವರೆಲ್ಲರಿಗೂ ಕೂಡ ಒಂದು ಚಿಕ್ಕ ಜಯ ಸಿಕ್ಕಂತೆ ಕಾಣಿಸ್ತು, ಇನಿಷಿಯಲ್ ಆಗಿ ಪ್ರಣಬ್ ಮೊಹಂತಿ ಅವರನ್ನ ನೇಮಕ ಮಾಡದಂತೆ. ಬಟ್ SIT ಅಧಿಕಾರಿಗಳ ತನಿಖೆ ಸಾಕ್ತಾ ಇದ್ದಂತೆ ಯಾಕೆ ಪ್ರಣಬ್ ಮೊಹಂತಿ ಅವರ ಮೇಲೆ ಒತ್ತಡ ಬಂತು, ದಿಕ್ಕು ತಪ್ಪಿಸೋ ಕೆಲಸಗಳಾಗಿ ಹೋಯ್ತು, ಇಂತಹ ಚರ್ಚೆಗಳು ಯಾಕೆ ಸಾರ್ವಜನಿಕ ವಲಯದಲ್ಲಿ ಹುಟ್ಕೊಳ್ತು, ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆದ ಸಂದರ್ಭದಲ್ಲಿ ಉಲ್ಲೇಖ ಆಗ್ತಾ ಇರುವಂತಹ ಕಾರಣಗಳೇನು, ಆ ಕಾರಣಗಳನ್ನ ಈಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲೇದಾಗಿ ನಮ್ಮ ಮುಂದೆ ನಿಲ್ಲುವಂತಹ ಕಾರಣ ಏನ್ ಗೊತ್ತಾ? DCM DK Shivakumar ಅವರ ಒಂದು ಸ್ಟೇಟ್ಮೆಂಟ್. DCM DK Shivakumar ಅವರೇ SIT ತನಿಖೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇನಿಷಿಯಲ್ ಆಗಿ ಒಂದು ಹೇಳಿಕೆ ಕೊಟ್ಬಿಡ್ತಾರೆ, ಯಾರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಎಲ್ಲಿ ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನುವಂತಹ ವಿಚಾರಗಳು ಕೂಡ ನಮಗೆ ಗೊತ್ತಿದೆ ಅಂತ ಸ್ವತಃ DCM DK Shivakumar ಅವರೇ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಾಗ SIT ಅಧಿಕಾರಿಗಳ ತನಿಖೆ ಸಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇನಿಷಿಯಲ್ ಆಗಿ DCM ಅವರೇ ಇದನ್ನ ಷಡ್ಯಂತ್ರ ಅನ್ನುವಂತಹ ವಿಚಾರವನ್ನ ಉಲ್ಲೇಖ ಮಾಡಿದಾಗ ಪ್ರಣಬ್ ಮೊಹಂತಿ ಅವರ ಮೇಲೆ ಇವರಿಂದಲೂ ಕೂಡ ಒತ್ತಡ ಹೋಗ್ಬಿಡ್ತಾ, ಆ ಕಾರಣಕ್ಕೆ ಷಡ್ಯಂತ್ರ ಅಂತ DCM ಅವರೇ ಹೇಳಿದ ಬಳಿಕ ಅದೇ ಆಯಾಮದಲ್ಲಿ ತನಿಖೆಯನ್ನ ತೆಗೆದುಕೊಂಡು ಹೋಗಬೇಕಾದಂತ ಅನಿವಾರ್ಯತೆ ಕೂಡ ಸೃಷ್ಟಿಯಾಗ್ಬಿಡ್ತಾ. ಮೊದಲೇದಾಗಿ ಈ ಅನುಮಾನಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅದಾದ ಬಳಿಕ ನಿಮಗೆ ಗೊತ್ತಿರಬಹುದು, ಮತ್ತೊಂದು ಕಾರಣ ಇಲ್ಲಿ ಪ್ರಮುಖವಾಗಿ ನಿಲ್ಲದೇನಪ್ಪಾ ಅಂದ್ರೆ, ಸಾಮಾನ್ಯ ವ್ಯಕ್ತಿ ಮೇಲೆ ಬಂದಾಗ ಆರೋಪಗಳು, ಸಾಮಾನ್ಯ ವ್ಯಕ್ತಿ ಮೇಲೆ ಇಂಥ ದೂರುಗಳು ಹೋದಾಗ ಯಾವ ರೀತಿ ತನಿಖೆ ಆಗುತ್ತಲ್ಲ, ಆ ತನಿಖೆ ಈ SIT ಅಧಿಕಾರಿಗಳು ಧರ್ಮಸ್ಥಳ ಗ್ರಾಮದಲ್ಲಿ ಕೇಳೋದಕ್ಕೆ ಸಿಕ್ಕಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ ಮಾಡಲಿಲ್ಲ ಅನ್ನುವಂತಹ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಚಿನ್ನಯ್ಯ ಮುಂದೆ ಬಂದ್ರು, ದೂರ್ ಕೊಟ್ರು. ದೂರ್ ಕೊಟ್ಟ ಬಳಿಕ ಆತ ತೋರಿಸಿರೋ ಜಾಗದಲ್ಲಿ ಉತ್ಖನನ ಆಯ್ತು, ಏನೂ ಸಿಗ್ಲಿಲ್ಲ ಅಂದ್ರು, ಮಣ್ಣಿನ ಸ್ಯಾಂಪಲ್ ಅನ್ನ ಕಳಿಸ್ಕೊಟ್ಟಿದ್ದೀವಿ ಅಂದ್ರು, ಅಲ್ಲಿ ಸಿಕ್ಕಿರುವಂತಹ ಮೂಳೆಗಳನ್ನ ಕೂಡ FSLಗೆ ಕಳಿಸ್ಕೊಟ್ಟಿದ್ದೀವಿ ಅಂತ ಅಂದ್ರು. ಬಟ್ ಇಲ್ಲಿ ತನಕ ರಿಪೋರ್ಟ್ ಏನಾಯ್ತು ಅನ್ನೋದ್ರ ಬಗ್ಗೆ ಯಾರ ಗಮನಕ್ಕೂ ಇಲ್ಲ. ಬಟ್ ನೀವೇ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವ್ದಾದ್ರೂ ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಇಂಥ ಆರೋಪಗಳು ಬಂದಾಗ ತನಿಖೆಯ ತೀವ್ರತೆ ಎಷ್ಟರ ಮಟ್ಟಿಗೆ ಇರ್ತಾ ಇತ್ತು? ತಪ್ಪು ಮಾಡಿದವರ ಅಥವಾ ತಪ್ಪು ಮಾಡಿದ್ದಾರೆ ಅನ್ನುವಂಥ ಆರೋಪಗಳು ಇದ್ರೂ ಕೂಡ ತತ್ಕ್ಷಣಕ್ಕೆ ಅವ್ರನ್ನ ಕರೆದು ವಿಚಾರಣೆಗೆ ಒಳಪಡಿಸ್ತಾ ಇದ್ರು, ಅವರ ಸ್ಟೇಟ್ಮೆಂಟ್ಗಳನ್ನ ಪಡೆದುಕೊಳ್ತಾ ಇದ್ರು. ಬಟ್ ಯಾವ ಬೆಳವಣಿಗೆ ಕೂಡ ಈ ಪ್ರಕರಣದಲ್ಲಿ ಆಗ್ಲೇ ಇಲ್ಲ. ಜಸ್ಟ್ ಚಿನ್ನಯ್ಯನ ದೂರನ್ನ ದಾಖಲು ಮಾಡ್ಕೊಂಡ್ರು, ಆತನ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡ್ರು, ನಂತರ ಆತನ ಬಂಧನ ಆಯ್ತು. ಬಿಟ್ರೆ ಆತನ ಬೆನ್ನಿಗೆ ನಿಂತು ಯಾರೆಲ್ಲ ಹೋರಾಟ ಮಾಡ್ತಾ ಇದ್ರಲ್ಲ, ಸತತವಾಗಿ ಅವ್ರಿಗೆ ನೋಟಿಸ್, ಅವರ ವಿಚಾರಣೆ ಬಿಟ್ರೆ ನಿಜವಾಗ್ಲೂ ಇವರೆಲ್ಲ ಯಾರ ಮೇಲೆ ಆರೋಪ ಮಾಡ್ತಾ ಇದ್ರಲ್ಲ ಅವ್ರನ್ನ ಸೌಜನ್ಯಕ್ಕೂ ಕೂಡ ಒಂದು ಬಾರಿ ಕರೆದು ವಿಚಾರಣೆಗೆ ಒಳಪಡಿಸುವಂತಹ ಪ್ರಕ್ರಿಯೆನೇ ಇಡೀ ಪ್ರಕರಣದಲ್ಲಿ ಆಗ್ಲಿಲ್ಲ. ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಅರೇ ಸಾಮಾನ್ಯ ವ್ಯಕ್ತಿಗಳ ಮೇಲೆ ಆರೋಪ ಬಂದಾಗ ಆಗ್ತಾ ಇದ್ದಂತಹ ತನಿಖೆ ಯಾಕಿಲ್ಲ ಆಗ್ಲಿಲ್ಲ, ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಕಾಣಿಸ್ಲಿಲ್ವಲ್ಲ, ಯಾಕೆ, ಯಾರ್ದಾದ್ರೂ ಒತ್ತಡ ಆಯ್ತಾ, ಇಂಥ ಚರ್ಚೆಗಳು ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕರ ವಲಯದಲ್ಲಿ ಆಗೋದಕ್ಕೆ ಶುರುವಾಯಿತು. ಅದೇ ರೀತಿ ಮತ್ತೊಂದು ಕಾರಣ ಯಾಕೆ ಒತ್ತಡ ಅನ್ನುವಂತಹ ವಿಚಾರಗಳು ಇಲ್ಲಿ ಬರುತ್ತೆ ಅಂತ ಅಂದ್ರೆ, ಮತ್ತೊಂದು ಕಾರಣ ನಮ್ಮ ಮುಂದೆ ನಿಲ್ಲೋದು ಮಹಿಳಾ ಆಯೋಗದ ಪತ್ರ. ಈ ಹಿಂದೆ ಮಹಿಳಾ ಆಯೋಗದ ಪತ್ರವನ್ನ ಆಧಾರವಾಗಿಟ್ಕೊಂಡೇ ಸರ್ಕಾರ SITಯನ್ನ ರಚನೆ ಮಾಡಿತ್ತು. ಅದೆಲ್ಲ ನಿಮ್ಗೆ ಗೊತ್ತಿರುವಂತಹ ವಿಚಾರ. ಈಗ ಕೋರ್ಟ್ ಅದಕ್ಕೆ ತಾತ್ಕಾಲಿಕವನ್ನ ತಡೆ ನೀಡಿದ ಬಳಿಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮತ್ತೊಂದು ಪತ್ರವನ್ನ SIT ಮುಖ್ಯಸ್ಥರಿಗೆ ಬರೆದಿದ್ದಾರೆ. ಅದರಲ್ಲಿ ಏನಪ್ಪಾ ಇದೆ ಅಂದ್ರೆ, ಸಂಪೂರ್ಣ ಪ್ರಕರಣದ ತನಿಖೆಯನ್ನ SIT ಮಾಡಬೇಕು, ಇದರಲ್ಲಿ ಎಲ್ಲ ಆಯಾಮಗಳು ಸೇರಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ. ಅಂದ್ರೆ SIT ತನಿಖೆ ಎಲ್ಲ ಆಯಾಮದಲ್ಲೂ ನಡೆದಿಲ್ಲ ಅಂತ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿದ್ದಾರೆ ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದಿರುವ ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅವರೇ ಅದನ್ನ ಉಲ್ಲೇಖ ಮಾಡ್ತಾರೆ, ಎಲ್ಲ ಆಯಾಮಗಳಲ್ಲೂ ತನಿಖೆ ಆಗಬೇಕು ಅಂತ ಅಂದ್ರೆ, ಹಂಗಂದ್ರೆ ಎಲ್ಲ ಆಯಾಮಗಳಲ್ಲೂ ಇಷ್ಟು ದಿನಗಳ ಕಾಲ ತನಿಖೆನೇ ಆಗ್ಲಿಲ್ವಾ? ಆ ಕಾರಣಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷ ಮತ್ತೊಂದು ಪತ್ರವನ್ನ ಬರೆದ್ರ ಮುಖ್ಯಸ್ಥರಿಗೆ? ಈ ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಮತ್ತೊಂದು ಅನುಮಾನ ಯಾಕೆ ಇಲ್ಲಿ ಬಂತು ಅಪ್ಪ ಅಂತಂದ್ರೆ, ಚಿನ್ನಯ್ಯನ ಬಂಧನದ ಬಳಿಕ ಹೆಚ್ಚಾಗ್ತಾ ಇತ್ತಂತೆ ಒತ್ತಡ. ದೂರುದಾರ ಚಿನ್ನಯ್ಯನ ಬಂಧನ ಮಾಡಿದ ಬಳಿಕ SIT ಮೇಲೆ ಇದೊಂದು ಷಡ್ಯಂತ್ರ, ಹೀಗಾಗಿ ಉಳಿದವರ ಬಂಧನ ಆಗಬೇಕು, ಯಾರೆಲ್ಲ ಷಡ್ಯಂತ್ರ ಮಾಡಿದ್ರು ಅವರ ಬಂಧನ ಆಗಬೇಕು ಅನ್ನುವಂಥ ಒತ್ತಡಕ್ಕೆ SITಯ ಮುಖ್ಯಸ್ಥರು ಒಳಗಾದ್ರ. ಆ ಕಾರಣಕ್ಕೆ ಚಿನ್ನಯ್ಯನ ಬೆನ್ನ ಹಿಂದೆ ನಿಂತ್ಕೊಂಡ ಕೆಲವರಿಗೆ ಪದೇ ಪದೇ ನೋಟಿಸ್ಗಳನ್ನ ಕೊಡೋದು, ವಿಚಾರಣೆಗೆ ಒಳಪಡಿಸೋದು, ಅದಕ್ಕೆ ಮಾತ್ರ ತನಿಖೆ ಸೀಮಿತ ಆಯ್ತಾ? ಷಡ್ಯಂತ್ರ ಅನ್ನೋ ಆಯಾಮದಲ್ಲಿ ಮಾತ್ರ ಅದು ಸಾಗೋದಕ್ಕೆ ಶುರುವಾಯ್ತಾ? ಈ ಅನುಮಾನಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. ಇದಾದ ಬಳಿಕ ಮತ್ತೊಂದು ಪ್ರಮುಖ ಕಾರಣ ಇಲ್ಲಿ ನಾವು ಗಮನಿಸಬೇಕು, ಬಿಜೆಪಿಯ ಎಂಟ್ರಿ ಈ ಪ್ರಕರಣದಲ್ಲಿ. SITಯ ತನಿಖೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಬಿಜೆಪಿ ನಾಯಕರು ಎಂಟ್ರಿ ಆಗ್ತಾರೆ. ಧರ್ಮಸ್ಥಳ ಪವಿತ್ರ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವಂತಹ ಪ್ರಯತ್ನಗಳಾಗ್ತಾ ಇದೆ, ಇದು ಷಡ್ಯಂತ್ರ, ನಾವು ಈ ದೇವಸ್ಥಾನದ ಪರವಾಗಿದ್ದೀವಿ, ಜಾಗದ ಪರವಾಗಿದ್ದೀವಿ, ಪವಿತ್ರ ನೆಲದ ಪರವಾಗಿದ್ದೀವಿ, ಯಾರು ಷಡ್ಯಂತ್ರ ಮಾಡಿದ್ರು ಅವ್ರನ್ನ ಬಿಡೋದೇ ಇಲ್ಲ ಅಂತ SIT ಅಧಿಕಾರಿಗಳ ತನಿಖೆ ಸಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿ ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು, ಬಿಜೆಪಿಯ ಈ ನಿಲುವು ಕೂಡ SIT ಅಧಿಕಾರಿಗಳು ಷಡ್ಯಂತ್ರದ ಆಯಾಮದಲ್ಲೇ ತನಿಖೆ ಮಾಡೋದಕ್ಕೆ ಕಾರಣ ಆಗೋಯ್ತಾ? ಈ ಇಷ್ಟು ಪ್ರಮುಖ ಕಾರಣಗಳಿಂದಲೂ ಕೂಡ SIT ಮುಖ್ಯಸ್ಥರ ಮೇಲೆ ಸತತವಾಗಿ ಒತ್ತಡಗಳಿತ್ತ, ಇದು ಷಡ್ಯಂತ್ರ ಷಡ್ಯಂತ್ರ, ಆ ಆಯಾಮದಲ್ಲೇ ತನಿಖೆ ಮಾಡುವಂತ ಅನಿವಾರ್ಯತೆಗೆ ಸಿಲುಕಾಕಿಕೊಂಡಿತ್ತ SIT ಅಧಿಕಾರಿಗಳ ತಂಡ. ಇಂಥ ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಗೊತ್ತಿಲ್ಲ ಸದ್ಯ ಇದನ್ನ ಇನ್ಸೈಡ್ ಅಥವಾ ತನಿಖೆ ಹೆಂಗಾಯ್ತು, ಏನೆಲ್ಲ ಬೆಳವಣಿಗೆ ಆಯ್ತು, ಏನ್ ಮಾಹಿತಿ ಕಲೆ ಹಾಕಿದ್ದಾರೆ, ಅದ್ರ ಬಗ್ಗೆ ಈಗ ಚರ್ಚೆ ಮಾಡೋ ಹೊತ್ತಲ್ಲ. ಕಾರಣ ಇದು ಕೋರ್ಟ್ ಕಟಕಟೆಯಲ್ಲಿರೋದ್ರಿಂದ ಕೋರ್ಟ್ ಇಂದ ಏನ್ ಆದೇಶ ಬರುತ್ತೋ ನಾವು ನೀವು ಅದನ್ನಷ್ಟೇ ಕಾದ್ ನೋಡ್ಬೇಕು. ಕಾನೂನಿನ ಚೌಕಟ್ಟಲ್ಲಿ ನಾವು ನೀವು ಬದುಕ್ತಾ ಇದ್ದಾಗ ಇದನ್ನ ಯಾರು ಕೂಡ ಪ್ರಶ್ನೆ ಮಾಡಿ ಸಾರ್ವಜನಿಕ ವಲಯದಲ್ಲಿ ಇದನ್ನ ಚರ್ಚೆ ಮಾಡುವಂತಹ ಪರಿಸ್ಥಿತಿ ಸದ್ಯಕ್ಕಂತೂ ಇಲ್ಲ ಕೋರ್ಟ್ನಲ್ಲಿರೋದ್ರಿಂದ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.